ವಶೀಕರಣ ಅನ್ನುವಂಥದ್ದೇ ಒಂದು ಕ್ರೈಮ್, ಒಂದು ಅಪರಾಧ. ಅದು ಅಕ್ರಮವಾಗಿ ಅನುಮತಿ ಇಲ್ಲದೆ ಬಲಾತ್ಕಾರದಿಂದ ವಶಪಡಿಸಿಕೊಳ್ಳುವುದು ಅನ್ನುವಂತಹ ಅರ್ಥ ವಶೀಕರಣ ಅಂತಂದರೆ. ಅಲ್ಲಿ ಒಲಿಮೆ ಇರಲ್ಲ, ಬಲಾತ್ಕಾರ ಇರುತ್ತೆ. ನನಗೆ ಆ ವಸ್ತು ಬೇಕು, ಆ ವ್ಯಕ್ತಿ ಬೇಕು, ಆ ಹಣ ಬೇಕು, ಆ ಆಸ್ತಿ ಬೇಕು, ಆ ಹೆಣ್ಣು ಬೇಕು, ಆ ಮಣ್ಣು ಬೇಕು, ನಾನು ನನ್ನದಾಗಿ ಮಾಡಿಕೊಳ್ಬೇಕು ಅನ್ನುವಂತಹ ವಾಮ ಮಾರ್ಗದ ವಿಚಾರಗಳು ಇವೆಲ್ಲವೂ ಕೂಡ. ಈ ವಶೀಕರಣ ಅಂತಕ್ಕಂಥದ್ದೇ ಅಪರಾಧ. ಯಾರು ಯಾವುದೇ ಟಿ ವಿಯಲ್ಲಿ ಅಥವಾ ಯಾವುದೇ ಜಾಹೀರಾತಿನಲ್ಲಿ ವಶೀಕರಣ ಅನ್ನುವಂಥದ್ದನ್ನು ಹೇಳಿದರೆ ಅದನ್ನು ಕ್ರೈಮ್ ನಾವು ತಗೋಬೇಕು. ಅಪರಾಧಗಳ ಸೆಕ್ಷನ್ ಇದೆಯಲ್ಲ, I P C, ನಮ್ಮ Indian penal code, I P ಸಿನಲ್ಲಿ ಅದನ್ನು ಅಪರಾಧ ಅಂತ ನಾವು ತಗೊಳ್ಬೇಕಾಗುತ್ತೆ. ಯಾಕೆ ಅಂತಂದರೆ ಅದು ಅಕ್ರಮ, ಅನ್ಯಾಯ ಜೊತೆಗೆ ದೌರ್ಜನ್ಯ, ದಬ್ಬಾಳಿಕೆ ಅಥವಾ ತಂತ್ರ ಕುತಂತ್ರ ವಾಮಮಾರ್ಗ. ಈ ತಂತ್ರ ಕುತಂತ್ರಗಳ ಮುಖಾಂತರ ಪಡೆಯುವಂತಹ ಬಲಪ್ರಯೋಗ ಅನ್ನೋದು ಸಹ ಅಲ್ಲಿ ಪ್ರಕಟಣೆ ಆಗುತ್ತೆ. ಆದ್ದರಿಂದ ನಾವು ಯಾವುದೋ ಒಂದು ಭೌತಿಕ ವಸ್ತುವನ್ನು ನನ್ನದಾಗಿ ಮಾಡಿಕೊಳ್ಳುವಂತಹ ಒಂದು ವ್ಯವಸ್ಥೆ ಅಥವಾ ಒಂದು ಚಮತ್ಕಾರ ಅಥವಾ ಒಂದು ದುರಾಚಾರ ಅನ್ನುವಂಥದ್ದು ಈ ವಶೀಕರಣ ಅನ್ನುವಂಥದ್ದನ್ನು ನಾವು ಅದು ಪ್ರಕಟಣೆ ಮಾಡ್ತಾಯಿದೆ ಅಂತ ತೋರಿಸ್ತಾ ಐತೆ. ಇಲ್ಲಿ ಕೆಲವರು ಈ ಬುದ್ಧಿವಂತ ಜನ ಅಥವಾ ಸ್ವಲ್ಪ ವಿದ್ಯೆಯಲ್ಲಿ, ದುರ್ವಿದ್ಯೆಯಲ್ಲಿ ಅಥವಾ ಬುದ್ಧಿಯಲ್ಲಿ ಮುಂದುವರೆದಂತಹ ಜನ ಅಂತಲೇ ಇಟ್ಕೊಳ್ಳೋಣ. ಯಾರಿಗೆ ಯಾಮಾರಿಸುವಂತಹ ಅತ್ಯಂತ ಗುಣ ಇರ್ತದೆ, ಬುದ್ಧಿವಂತಿಕೆ ಇರ್ತದೆ, ಯಾಮಾರಿಸುವಂತಹ ವಿದ್ಯೆ ಗೊತ್ತಿರ್ತದೆ, ಅಂಥವರು ದುರ್ಬಲ ಮನಸ್ಥಿತಿಯ ಜನರನ್ನು ಯಾಮಾರಿಸುವುದು ಅಂತ. ಯಾರಿಗೆ ದೇವರ ಮೇಲೆ ನಂಬಿಕೆ ಇಲ್ಲ, ದೈವ ಶಕ್ತಿಯ ಮೇಲೆ ನಂಬಿಕೆ ಇಲ್ಲ, ಯಾರು ಯಾವಾಗಲೂ ನೆಗೆಟಿವ್ ಆಗಿರ್ತಾರೆ ಅಂತ ಹೇಳ್ತಾರಲ್ಲ, ಆ ನೆಗೆಟಿವ್ ಮನಸ್ಥಿತಿಲಿರ್ತಕ್ಕಂಥವ್ರು ಅಂಥವರನ್ನು ನಾವು ದುರ್ಬಲ ಮನಸ್ಥಿತಿಯವರು ಅಂತ ಹೇಳ್ತೀವಿ. ಆ ದುರ್ಬಲ ಮನಸ್ಥಿತಿಯವರಿಗೆ ದೇವರ ಬಗ್ಗೆ ಏನೂ ಗೊತ್ತಿರಲ್ಲ. ಒಂದು ದೈವಶಕ್ತಿ ಅಂತ ಇದೆ, ಆ ದೈವಶಕ್ತಿಯ ಮುಂದೆ ಏನೂ ನಡೆಯೋಲ್ಲ, ಯಾರ ಆಟವೂ ನಡೆಯಲ್ಲ. ಅದೊಂದೇ ನಿಜವಾದಂತಹ ಶಕ್ತಿ, ಈ ಜಗತ್ತು ನಿರ್ಮಾಣ ಮಾಡಿರ್ತಕ್ಕಂಥ ಶಕ್ತಿ. ಈ ಜಗತ್ತಲ್ಲಿ ಒಂದು ಹುಲ್ಲು ಕಡ್ಡಿ ಅಲ್ಲಾಡಬೇಕಾದ್ರೂ ಕೂಡ ಆ ಶಕ್ತಿನೇ ಬೇಕು ಅನ್ನುವಂಥದ್ದನ್ನು ಯಾರು ಬಲವಾಗಿ ನಂಬಿರ್ತಾರೋ ಅಂಥವರು ಇಂತಹ ವಾಮಾಚಾರಗಳು ಅಥವಾ ಈ ವಶ ವಶಪಡಿಸಿಕೊಳ್ಳುವಂಥದ್ದು, ಈ ವಶೀಕರಣ ಮಾಡಿಕೊಳ್ಳುವಂತಹ ವಿದ್ಯೆಗಳು ಅವು ಯಾರೂ ಕೂಡ ನಂಬೋದಿಲ್ಲ. ಯಾರು ಯಾರಿಗೆ ದೇವರ ಮೇಲೆ ನಂಬಿಕೆ ಇರ್ತದೆ ಅಂಥವ್ರು ಯಾಮಾರಲ್ಲ. ಆದರೆ ಎಲ್ಲರೂ ಆ ಮಟ್ಟಕ್ಕೆ ಬೆಳೆದಿಲ್ವಲ್ಲ. ಕಷ್ಟ ಜೀವನದಲ್ಲಿ ಏನೋ ಕಷ್ಟಗಳು ಬಂದ್ಬಿಡ್ತದೆ, ಅದನ್ನು ಇನ್ನೊಬ್ಬರ ಹತ್ರ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ. ಹಣಕಾಸಿನ ಸಮಸ್ಯೆ ಬಂದ್ಬಿಡ್ತದೆ, ವಿಪರೀತ ಯಾವುದೋ ಏನೋ ಒಂದು ಮಾಡಲಿಕ್ಕೆ ಹೋಗ್ತೀವಿ, ಅದು ಏರುಪೇರು ಆಗ್ಬಿಡ್ತದೆ. ಸರಿಯಾದ ಪ್ಲ್ಯಾನ್ ಇರುವುದಿಲ್ಲ, ಸರಿಯಾದ ಗೈಡೆನ್ಸ್ ಇರುವುದಿಲ್ಲ, ಸರಿಯಾದ ನಾಲೆಡ್ಜ್ ಇರುವುದಿಲ್ಲ. ಅದ್ರ ಬಗ್ಗೆ ಕೈ ಹಾಕ್ಬಿಡ್ತೀವಿ, ಸುಟ್ಕೊಂಡ್ಬಿಡ್ತೀವಿ, ಕೈ ಸುಟ್ಕೊಂಡ್ಬಿಡ್ತೀವಿ, ಲಾಸ್ ಮಾಡ್ಕೊಂಡ್ಬಿಟ್ಟಿರ್ತೀವಿ, ಸಾಲ ಮಾಡಿಬಿಟ್ಟಿರ್ತೀವಿ, ಅಲ್ಲಿ ಇಲ್ಲಿ ತಂದು ಹಾಕ್ಬಿಟ್ಟಿರ್ತೀವಿ. ದುರಾದೃಷ್ಟ, ಅಲ್ಲಿ ನಮಗೆ ಲಾಸ್ ಆಗ್ಬಿಡ್ತು. ಲಾಸ್ ಆದಮೇಲೆ ನಾವು ಸ್ವಲ್ಪ ತಡ್ಕೊಳ್ಬೇಕಾಗುತ್ತೆ. ಅದಕ್ಕೆ ಪರಿಹಾರ ಕೊಡುವಂತಹ ಒಬ್ಬ ಇದ್ದಾನೆ, ಆ ಪರಮಾತ್ಮ ನಿರಾಕಾರ ಶಿವ ಒಬ್ಬ ಇದ್ದಾನೆ, ಅವನಿಗೆ ನಾವು ಮೊರೆ ಹೋಗೋದಿಲ್ಲ. ನಮಗೆ ತಕ್ಷಣ ನಮಗೆ ನೆನಪು ಬರೋದೇನಪ್ಪ ಅಂತಂದರೆ ಶಾಸ್ತ್ರಿಗಳು, ಶಾಸ್ತ್ರ ಹೇಳುವಂಥವ್ರು, ಯಾರು ನಮಗೆ ಯಂತ್ರ ಮಾಡಿಕೊಡ್ತಾರೆ, ನನಗೆ ಯಾರು ಬಳೆ ಮಾಡಿಕೊಡ್ತಾರೆ, ಯಾರು ನನಗೆ ನಿಂಬೆಹಣ್ಣು ಮಂತ್ರಿಸ್ಕೊಡ್ತಾರೆ, ಯಾರು ನನಗೆ ಕುಂಬಳಕಾಯಿ ಮಂತ್ರಿಸ್ಕೊಡ್ತಾರೆ, ಈ ರೀತಿ ನಮಗೆ ಆಲೋಚನೆಗಳು ಬರ್ತದೆ. ನಮಗೆ ತಕ್ಷಣ ಪರಿಹಾರ ಬೇಕು. ನಾವು ಅಲ್ಲಿವರೆಗೂ ದೇವರೊಬ್ಬ ಇದ್ದಾನೆ, ಅವನು ಇದ್ದಾನಪ್ಪ, ಅವನ್ನ ನಂಬೋಣ, ಅವನಿಗೊಂದಿಷ್ಟು ನಾವು ಧ್ಯಾನ ಮಾಡೋಣ, ಪೂಜೆ ಮಾಡೋಣ, ಅವನ್ನ ಪ್ರಾರ್ಥನೆ ಮಾಡೋಣ. ಅಪ್ಪ ನನಗೆ ಹಿಂಗೆ ಲಾಸ್ ಆಗೋಗ್ಬಿಡ್ತು, ನನಗೆ ಗೊತ್ತಿದ್ದೋ ಗೊತ್ತಿಲ್ಲದಲೋ ನಾನು ಹ್ಯಾಮಾರ್ಬಿಟ್ಟಿದ್ದೀನಿ, ಇಷ್ಟು ಲಾಸ್, ನೀನೇ ದಾರಿ ತೋರಿಸ್ಬೇಕಪ್ಪ, ಈ ಲಾಸಿಗೆ ನೀನೇ ದಾರಿ ತೋರಿಸ್ಬೇಕು, ಮತ್ತೆ ನನ್ನನ್ನು ಈ ಒಂದು ಲಾಭದಲ್ಲಿ ನಾನು ಇಡಬೇಕು, ಮತ್ತೆ ನನ್ನ ಮನುಷ್ಯನನ್ನಾಗಿ ಮಾಡಬೇಕು ನೀನು, ನಾನು ತುಂಬ ಸಾಲಗಾರನ ಆಗ್ಬಿಟ್ಟಿದ್ದೀನಿ ಅನ್ನುವಂತಹ ಈ ಆಲೋಚನೆ ಮಾಡೋದಿಲ್ಲ. ಅವನೇನು ಮಾಡ್ತಾನೆ, ಯಾರೋ ಒಂದು ಹೇಳಿದ್ರು ಅಂತ ಉಂಗುರ ಕೊಂಡ್ಕೊಂಡು ಉಂಗುರ ಹಾಕ್ಕೊಳಕ್ಕೆ ಹೋಗ್ತಾನೆ, ಆ ಬಳೆ ಹಾಕ್ಕೊಳಕ್ಕೆ ಹೋಗ್ತಾನೆ. ಯಾರು ಹೇಳಿದ್ರು ಅಂದ್ಬಿಟ್ಟು ವಾಚ್ ಕಟ್ಕೊಳಕ್ಕೆ ಹೋಗಿ, ಈ ವಾಚ್ ನಿನಗೆ ಟೈಮ್ ಸರಿ ಇರಲಿಲ್ಲ, ಈ ವಾಚ್ ಕಟ್ಕೊಂಡ್ರೆ ನಿನಗೆ ಟೈಮ್ ಸರಿ ಆಗ್ಬಿಡ್ತದೆ, ನಾನು ಮೊನ್ನೆ ಒಂದು ಟಿ ವಿ ನೋಡ್ತಾ ಇದ್ದೆ, ಒಬ್ಬ ಜ್ಯೋತಿಷಿದವ್ರು ಹೇಳ್ತಾ ಇದ್ರು, ಪಾಪ, ನೋಡಪ್ಪ ನೀನು ಎಲ್ಲ ಹೇಳಿದ್ದೆಲ್ಲ ಸಮಸ್ಯೆ ನನಗೆ ಗೊತ್ತಾಯಿತು, ನೀನು ತುಂಬ ಕಷ್ಟದಲ್ಲಿದ್ದೀಯಾ, ನೀನು ತುಂಬ ದುಡ್ಡನ್ನು ನಷ್ಟ ಮಾಡ್ಕೊಂಡಿದ್ದೀಯಾ, ಆದರೆ ನೀವೆಲ್ಲದಕ್ಕೂ ಕಾರಣ ನಿನ್ನ ಜೊತೆಯಲ್ಲಿ ಒಬ್ಬ ನಿಮ್ಮ ಸ್ನೇಹಿತ ಇದ್ದಾನೆ, ಅವನು ನಿಮ್ಮ ನಿನ್ನ ಅಭಿವೃದ್ಧಿಯನ್ನು ನೋಡಿ ಸಹಿಸ್ಕೊಳ್ಳೋಕ್ಕಾಗ್ದಲೇ ಅವನು ಅಸೂಯೆ ಪಟ್ಕೊಂಡು ಬಿಟ್ಟಿದ್ದಾನೆ, ಅವನದು ಕಣ್ಣು ನಿನ್ನ ಮೇಲೆ ಬಿದ್ದುಬಿಡ್ತು, ನಿಮ್ಮ ಬಿಸ್ನೆಸ್ ಮೇಲೆ ಬಿದ್ದುಬಿಡ್ತು, ಹೀಗಾಗಿ ನಿನ್ನ ಜೊತೆಯಲ್ಲೇ ನಿನ್ನ ಜೊತೆಯಲ್ಲೇ ಓಡಾಡ್ತಕ್ಕಂಥ ಒಬ್ಬ ಸ್ನೇಹಿತನ ಆ ಕಣ್ಣು ದೃಷ್ಟಿ ನಿನ್ನ ವ್ಯಾಪಾರದ ಮೇಲೆ ಬಿದ್ದುಬಿಟ್ಟು ನೀನು ತುಂಬ ಲಾಸಾಗೋಗ್ಬಿಟ್ಟಿದೀಯಾ ಅನ್ನುವಂಥ ಮಾತನ್ನು ಹೇಳಿದಾಗ ಅವನು ಪಾಪ ಹೇಳ್ತಾ ಇದ್ದ, ಗುರುಗಳೇ ಏನು ಮಾಡಬೇಕು? ಏಯ್, ನಾನು ನಿನಗೆ ಇನ್ನೊಂದು ಕಣ್ಣು ಕೊಡ್ತೀನಿ, ಆ ಕಣ್ಣು ದೃಷ್ಟಿ ಕೊಡ್ತೀನಿ, ಆ ಕಣ್ಣು ದೃಷ್ಟಿ ಫೋಟೋ ಒಂದು ಕೊಡ್ತೀನಿ, ಆ ಕಣ್ಣು ದೃಷ್ಟಿ ಫೋಟೋ ತೊಗೊಂಡೋಗಿ ನೀನು ಹಾಕೋ, ಆ ದೃಷ್ಟಿನ ಸೋಲಿಸ್ಬಿಡ್ತದೆ, ಈ ದೃಷ್ಟಿ ಗೆದ್ದು ಬಿಡ್ತದೆ. ಯಾವಾಗ ನಿನಗೆ ದುಡ್ಡು ತಾನಾಗೇ ಬಂದ್ಬಿಡ್ತದೆ, ಎಲ್ಲ ಲಾಸೆಲ್ಲ ಸರಿ ಹೋಗ್ಬಿಡ್ತದೆ, ಮೊದಲ ಸ್ಥಿತಿನಲ್ಲೇ ಬಂದ್ಬಿಡ್ತೀಯ ನೀನು. ಆಹಾ, ಇದೆಲ್ಲ ಸಾಧ್ಯನಾ? ಇದೆಲ್ಲ ನಡೆಯುತ್ತಾ? ಇದೆಲ್ಲವೂ ಸಾಧ್ಯನಾ? ಯಾಕೆ ನಾವು ಎಲ್ಲೋ ಒಂದು ಕಡೆ ನಾವು ಈ ವಾಮ ಮಾರ್ಗದ ವಿಚಾರಗಳನ್ನು, ಈ ಮಾಟ, ಈ ಮಂತ್ರ, ಈ ಯಂತ್ರ, ಈ ತಂತ್ರ, ಇವೆಲ್ಲವೂ ಕೂಡ ಕುತಂತ್ರಗಳೇ. ಇವೆಲ್ಲ ಯಾರಿಗೋ ಒಂದಷ್ಟು ಯಾಮಾರಿಸುವಂತಹ ಶಕ್ತಿ, ತಿಳುವಳಿಕೆ, ಬುದ್ಧಿ, ಅಥವಾ ಯಾವುದೋ ಒಂದು ವಾಕ್ಚಾತುರ್ಯ ಅಥವಾ ಒಂದು ವಾಕ್ ಶಕ್ತಿ ಬಂದಿರ್ತದೆ, ಅವ್ರು ಇನ್ನೊಬ್ಬರನ್ನು ನಂಬಿಸುವಷ್ಟು ಅವರು ವಾಕ್ ಸಿದ್ಧಿ ಪಡ್ಕೊಂಡಿರ್ತಾರೆ ಅಂತ ಇಟ್ಕೊಳ್ಳೋಣ. ಇದನ್ನೆಲ್ಲ ನಾವಿವತ್ತು ಬಹಳ ಬಹಳ ನಂಬ್ತಾ ಇದ್ದೀವಿ, ನಾವು ಯಾಮಾರ್ತಾ ಇದ್ದೀವಿ. ಆದರೆ ಈ ವಶೀಕರಣಗಳು ಅನ್ನುವಂಥದ್ದು ವಿಚಾರ ಬರ್ತದಲ್ಲ, ಇದು ಭೌತಿಕ ಜಗತ್ತಿನ ವಸ್ತುಗಳನ್ನು ವಶ ವಶೀಕರಣ ಮಾಡಿಕೊಳ್ಳುವಂಥ ವಿಚಾರಗಳಿರ್ತವೆ. ಅಥವಾ ಹೊನ್ನು, ಹೆಣ್ಣು, ಮಣ್ಣು ಈ ಮೂರಲ್ಲಿ ಯಾವುದೋ ಒಂದನ್ನು ವಶೀಕರಣ ಮಾಡಿಕೊಳ್ಳುವಂತಹ ಒಂದು ವಿಚಾರ ಇರ್ತದೆ ಅಂತ ಇಟ್ಕೊಳ್ಳೋಣ. ಇದು ತಾನಾಗೆ ಒಲಿದು ಬಂದರೆ ಮಾತ್ರ ನಮ್ಗೆ ಒಳ್ಳೆಯದಾಗೋದು. ಇದನ್ನು ಫಸ್ಟು ತಿಳ್ಕೊಳ್ಬೇಕು. ಯಾವುದೇ ಒಂದು ಹೆಣ್ಣಾಗಲಿ, ಹೊನ್ನಾಗಲಿ, ಮಣ್ಣಾಗಲಿ, ಸಂಬಂಧಗಳಾಗಲಿ, ವಸ್ತುಗಳಾಗಲಿ, ಏನೇ ಆಗಲಿ, ಅವು ತಾನಾಗೆ ಒಲಿದು ಬಂದರೆ ಮಾತ್ರ ನಮಗೆ ಅದರಿಂದ ಸುಖ, ಸಂತೋಷ, ನೆಮ್ಮದಿ, ಸಮೃದ್ಧಿ. ನಾವು ಬಲಾತ್ಕಾರದಿಂದ ನಾವೇನನ್ನು ಪಡ್ಕೊಳಕ್ಕೆ ಹೋಗಬಾರ್ದು.
ಮಾನವ ಒಂದು ಪ್ಲ್ಯಾನ್ ಹಾಕಿದ್ರೆ ದೇವರದೊಂದು ಪ್ಲ್ಯಾನ್ ಇರ್ತದೆ. ತಾನೊಂದು ಬಗೆದರೆ ದೇವನೊಂದು ಬಗಿತಾನೆ. ಅದರಿಂದ ನಮಗೆ ಏನು ಬೇಕು ಅಂತಕ್ಕಂಥದ್ದನ್ನು ಆ ಶಿವನೇ ಕೊಡಬೇಕೇ ಹೊರತು ನಾವು ವಾಮ ಮಾರ್ಗದಲ್ಲಿ ನಾವು ಅದನ್ನು ಪಡ್ಕೊಳ್ಳಿಕ್ಕೆ ಹೋಗಬಾರದು. ನಮಗೆ ಒಲಿದು ಬಂದಿದ್ದು ಶಿವನ ಪ್ರಸಾದ. ಅದು ಬೇಕು ಎಂಬುದು ಬೇಡ ಎಂಬುದರ ಮೇಲೆ ನಮಗೆ ಅವಲಂಬಿತವಾಗುತ್ತದೆ. ಬೇಕು ಎಂಬುದು ಕಾಯಗುಣ, ಅದನ್ನು ವಶಪಡಿಸ್ಕೊಳ್ಬೇಕು ಅಂತಕ್ಕಂಥದ್ದು ಈ ಶರೀರ ಧರ್ಮ, ಈ ಶಾರೀರಿಕ ಧರ್ಮ. ನಾವು ವಶಪಡಿಸ್ಕೊಳ್ಳುವಂಥದ್ದಲ್ಲ, ಇದು ಕಾಯಗುಣ. ನಮಗೆ ಒಲಿಯದೇ ಬರುತ್ತದಲ್ಲ, ನಾವು ಏನನ್ನೂ ಕೇಳದಲ್ಲ, ಪರಮಾತ್ಮನೇ ನಮಗೆ ಕೊಡ್ತಾನಲ್ಲ, ಅದು ಶಿವಪ್ರಸಾದ. ಇದು ಕಾಯಪ್ರಸಾದ ಅಂತಕ್ಕಂಥದ್ದು. ಅದು ಕೆಟ್ಟದು. ನಮ್ಮ ದುರ್ಗುಣಗಳಿಂದ, ನಮ್ಮ ದುರಾಚಾರಗಳಿಂದ, ನಮ್ಮ ದುರಹಂಕಾರದಿಂದ, ದುರ್ಬುದ್ಧಿಯಿಂದ ಪಡ್ಕೊಳ್ಳುವಂಥದ್ದು ಇದೆಯಲ್ಲ, ಅದರಿಂದ ನಮಗೆ ಸುಖ, ಶಾಂತಿ, ನೆಮ್ಮದಿ ಸಿಕ್ಕೋದಿಲ್ಲ. ಅದು ಕಾಯಗುಣ. ಆದರೆ ಆ ಪರಮಾತ್ಮನೇ ನಮಗೆ ಕೊಡ್ತಾನಲ್ಲ, ಅದರಿಂದ ನಮಗೆ ಎಲ್ಲವೂ ಕೂಡ ಇರ್ತದೆ. ಅದರಿಂದ ನಾವಿಲ್ಲಿ ಒಂದು ವಿಚಾರವನ್ನು ಸ್ಪಷ್ಟೀಕರಣ ಮಾಡಿಕೊಳ್ಬೇಕು. ಈ ವಶೀಕರಣ, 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 ಈ ವಶೀಕರಣ ನಾವು ಒಂದೇ ಒಂದು ವಿಷಯದಲ್ಲಿ ವಶೀಕರಣ ಮಾಡ್ಕೊಳ್ಬೋದು. ಯಾವುದನ್ನು? ಆ ದೇವರ ಬಲವನ್ನು ಪಡ್ಕೊಳ್ಳುವಂಥದ್ದು. ಕೆಲವರು ಹೇಳ್ತಾರೆ, ಬಿಡಪ್ಪ ಅವನಿಗೆ ದೇವರ ಅನುಗ್ರಹ ಇದೆ, ಅವನನ್ನು ಯಾರು ಏನೂ ಮಾಡೋಕ್ಕೋಗೋದಿಲ್ಲ, ಅವನಿಗೆ ದೈವಶಕ್ತಿ ಇದೆ, ಅವನಿಗೆ ದೇವರ ಮೇಲೆ ವಿಪರೀತವಾದ ನಂಬಿಕೆ ಇದೆ, ಹೀಗಾಗಿ ಅವನಿಗೆ ಯಾರು ಕೆಟ್ಟದ್ದು ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಅದು ಮತ್ತೊಂದು ಕಡೆ ಹೇಳ್ತಾರೆ, ಅದು ಅವನು ಯಾರೂ ನಂಬೋದಿಲ್ಲ, ಅವನು ಯಾವಾಗಲೂ ಕೂಡ ಕೆಟ್ಟದ್ದನ್ನೇ ನಂಬ್ತಾನೆ, ಕೆಟ್ಟದ್ದನ್ನೇ ಮಾಡ್ತಾನೆ, ಒಳ್ಳೇದು ಹೇಳಿದ್ರೆ ಅವನ ಕಿವಿಗೆ ಹೋಗೋದೇ ಇಲ್ಲ ಅಂತಕ್ಕಂಥವ್ರಿಗೆ ನಾವು ಯಾರು ಏನು ಹೇಳಿದ್ರು ಸಹ ಅವ್ರು ಏನೂ ಕೇಳೋದಿಲ್ಲ. ಆದ್ದರಿಂದ ನಾವು ಈ ವಾಮಾಚಾರಗಳನ್ನು ಮತ್ತು ಈ ವಶೀಕರಣ ವಿದ್ಯೆಗಳನ್ನು ಎಷ್ಟು ನಂಬುತ್ತೀವೋ ಅಷ್ಟೂ ಕೂಡ ನಾವು ದೇವರಿಂದ ದೂರ ಹಾಕ್ತೀವಿ, ದೇವರ ನಿಯಮಗಳಿಂದ ದೂರ ಹಾಕ್ತೀವಿ ಅನ್ನೋದನ್ನು ಮರಿಬಾರ್ದು. ಅಷ್ಟನ್ನು ನಾವು ದೇವ್ರ ಮೇಲೆ ನಂಬೋಣ. ಯಾರೋ ಮಾಡಿಕೊಳ್ಳುವಂಥ ಒಂದು ಯಂತ್ರದ ಮೇಲೆ ಅಷ್ಟೊಂದು ನಮಗೆ ನಂಬಿಕೆ ಇದೆ ಅಂತಂತಂದರೆ, ಆ ಯಂತ್ರಕ್ಕೆ ಉಪಯೋಗಿಸಕ್ಕಂಥ ತಾಯ್ತ ಇದೆಯಲ್ಲ, ಆ ಮೆಟಲ್ ಇದೆಯಲ್ಲ, ಅದನ್ನು ಯಾರು ಮಾಡಿದ್ದು?
ಅದನ್ನು ಇವ್ರು ತಯಾರು ಮಾಡಿದ್ರಾ ಅಲ್ವಾ? ಆ ಯಂತ್ರಕ್ಕೆ ಏನೇನು ಸಾಮಾನು ಹಾಕ್ತಾನೋ ಆ ಸಾಮಾನುಗಳೆಲ್ಲ ಯಾರು ತಯಾರು ಮಾಡಿದ್ದು? ನಿಂಬೆಹಣ್ಣು ಮಂತ್ರಿಸ್ಕೊಡ್ತಾರೆ. ನಿಂಬೆಹಣ್ಣು ಯಾರು ಮಾಡಿದ್ದು? ಆ ಮಂತ್ರವಾದಿ ನಿಂಬೆಹಣ್ಣು ಮಾಡಿದ್ನ? ಕುಂಬಳಕಾಯಿ ಮಂತ್ರಿಸ್ಕೊಡ್ತಾರೆ. ಕುಂಬಳಕಾಯಿನ ಇವರು ತಯಾರು ಮಾಡಿದ್ರ? ಈ ನಿಂಬೆಹಣ್ಣನ್ನು ಈ ಕುಂಬಳಕಾಯಿನ ಬಳ್ಳಿಯಲ್ಲಿ ಬಿಟ್ಟು ಬಿಡೋ ರೀತಿಯಲ್ಲಿ ಮಾಡಿದ್ದು ಯಾರು ಅಲ್ವಾ? ನಾವು ಎಲ್ಲ ಪ್ರಯತ್ನ ಪಟ್ಟರೆ ಒಂದು ನಿಂಬೆಹಣ್ಣನ್ನು ನಾವು ತಯಾರು ಮಾಡೋಕ್ಕಾಗುತ್ತಾ? ಈ ಮನುಷ್ಯ ಇಷ್ಟೆಲ್ಲ ಬುದ್ಧಿವಂತನಾಗಿದ್ದಾನೆ, ಚಂದ್ರಲೋಕ ಇಂದ ಎಲ್ಲ ಲೋಕಕ್ಕೂ ಹೋಗಿ ಬಂದವನಲ್ಲ, ಒಂದು ನಿಂಬೆಹಣ್ಣು ತಯಾರು ಮಾಡಲಿ ನೋಡೋಣ, ಒಂದು ಸಾಸಿವೆನ ತಯಾರು ಮಾಡಲಿ, ಯಾವ್ದಾರು ಒಂದು ಪ್ರಯೋಗಾಲಯದಲ್ಲೋ ಅಥವಾ ಒಂದು ಕಾರ್ಖಾನೆಯಲ್ಲೋ ತಯಾರು ಮಾಡಲಿ. ದೇವರು ನಮಗಿಂತ ಮೊದಲು ಈ ಭೂಮಿಯನ್ನು ಸೃಷ್ಟಿ ಮಾಡಿದಾಗ ಅಲ್ಲಿ ಇಟ್ಟಿದ್ದಂತಹ ಬೀಜಗಳು, ಬಿತ್ತನೆ ಬೀಜಗಳು, ಆಹಾರ ಪದಾರ್ಥಗಳು ಏನಿದಾವೋ ಅವು ಅಷ್ಟು ಬಿಟ್ಟರೆ ಮನುಷ್ಯ ಇಷ್ಟೆಲ್ಲ ಇವನು ಈ ವೈದಿಕದಲ್ಲಿ ಮುಂದುವರೆದಿದ್ದಾನೆ, ಆಧ್ಯಾತ್ಮಿಕದಲ್ಲಿ ಮುಂದುವರೆದಿದ್ದಾನೆ, ಸೈನ್ಸಲ್ಲಿ ಮುಂದುವರೆದಿದ್ದಾನೆ. ಇವತ್ತು ಯಾವ ಲೆವೆಲಿಗೆ ಬಂದವನೇ ಅಂತಂತಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿವರೆಗೂ ಬಂದಿದ್ದಾನೆ. ಅಂದರೆ ಬುದ್ಧಿಮತ್ತೆ ಅನ್ನುವಂತಹ ಒಂದು ವಿದ್ಯೆಯನ್ನು ಕೂಡ ಇವತ್ತು ತರ್ತಾ ಇದ್ದಾರೆ. ಆ ಕೃತಕ ಬುದ್ಧಿ, ಆ ಕೃತಕ ಬುದ್ಧಿಮತ್ತೆಯನ್ನು ನಾವು ತರ್ತಾ ಇದ್ರೂ ಸಹ ಇವೆಲ್ಲವನ್ನು ಉಪಯೋಗಿಸ್ಕೊಂಡು ಒಂದೇ ಒಂದು ಸಾಸಿವೆನ ಇವರು ತಯಾರು ಮಾಡಲಿ, ಯಾವುದಾದ್ರೂ ಪ್ರಯೋಗಾಲಯದಲ್ಲೋ ಅಥವಾ ಒಂದು ಫ್ಯಾಕ್ಟ್ರಿನಲ್ಲೋ ತಯಾರು ಮಾಡಲಿ ನೋಡೋಣ. ಒಂದು ಬಿತ್ತನೆ ಬೀಜವನ್ನು, ಒಂದು ರಾಗಿಯನ್ನು ತಯಾರು ಮಾಡಲಿ, ಒಂದು ಜೋಳವನ್ನು ತಯಾರು ಮಾಡಲಿ, ಆಗುತ್ತಾ? ಒಂದು ಹಣ್ಣನ್ನು ತಯಾರು ಮಾಡಲಿ, ಆಗುತ್ತಾ? ಯಾವುದು ತಯಾರು ಮಾಡಲಿಕ್ಕಾಗೋದಿಲ್ಲ. ದೇವರು ತಯಾರು ಮಾಡಿರ್ತಕ್ಕಂಥ ಒಂದು ನಿಂಬೆಹಣ್ಣಲ್ಲಿ ಇವನು ಶಕ್ತಿಯನ್ನು ತುಂಬಲಿಕ್ಕೆ ಸಾಧ್ಯ ಆಗುತ್ತಾ? ಬೇಡ, ಅದರಲ್ಲಿರ್ತಕ್ಕಂಥ ಹುಳಿನ ಸಿಹಿ ಮಾಡಲಿ ನೋಡೋಣ ಇವ್ರ ಶಕ್ತಿ ಇದ್ದರೆ. ಇವರು ಆ ನಿಂಬೆಹಣ್ಣಲ್ಲಿ ಇರ್ತಕ್ಕಂಥ ಹುಳಿ ಇದೆಯಲ್ಲ, ಇವರ ಶಕ್ತಿಯನ್ನೆಲ್ಲ ಅದಕ್ಕೆ ತುಂಬಿ ಆ ಸ್ಪಾಟಲ್ಲಿ ಅವರು ಸಿಹಿ ಆಗೋ ಥರ ಮಾಡಲಿ ನೋಡೋಣ. ಇವೆಲ್ಲವೂ ಕೂಡ ದುರ್ಬಲ ಮನಸ್ಥಿತಿಯ ವ್ಯಕ್ತಿಗಳನ್ನು ಪ್ರಬಲ ಮನಸ್ಥಿತಿಯ ವ್ಯಕ್ತಿಗಳು ಯಾಮಾರಿಸುವಂಥದ್ದು. ಇದೊಂದು ಕುತಂತ್ರ ವಿದ್ಯೆ ಅಂತಲೇ ಸಹ ನಾವು ಹೇಳ್ಬೋದು. ಇದ್ದಿರಬಹುದು. ಈಗ ಈ ಒಂದು ವಶೀಕರಣಗಳು ಇವೆಲ್ಲವೂ ಕೂಡ ಯಾವುದೋ ಕಾಲದಲ್ಲಿ ಒಂದು ಮಂತ್ರಶಕ್ತಿಯಿಂದ ಅಥವಾ ಮಂತ್ರಸಿದ್ಧಿಯಿಂದ ಅಥವಾ ತಪಸ್ಸಿದ್ಧಿಯಿಂದ, ದೈವಶಕ್ತಿಯಿಂದ ದೈವವನ್ನೇ ಅವರು ಅಲಂಕರಿಸಿಕೊಂಡು ಅವರೇ ದೈವಾಂಶ ಸಂಭೂತರಾಗಿ ದೇವರ ಅಂಶಗಳನ್ನು ಅಳವಡಿಸಿಕೊಂಡಂತಹ ವ್ಯಕ್ತಿಗಳು ಕೆಲವರು ಪವಾಡಗಳನ್ನು ಮಾಡಿರ್ಬೋದು. BASAVANNA ಪವಾಡ ಮಾಡಿದ್ದಾನೆ, ಯೇಸುಕ್ರಿಸ್ತ ಪವಾಡ ಮಾಡಿದ್ದಾರೆ, ಅನೇಕ ಋಷಿಮುನಿಗಳು ಈ ಬಂದಂತಹ ಅನೇಕ ದಾರ್ಶನಿಕರು ದೈವಶಕ್ತಿಯನ್ನು ಯಾರು ಕರಗತ ಮಾಡಿಕೊಂಡಿದ್ದರು ಅವರು ಸಮಾಜದ ಉದ್ಧಾರಕ್ಕೋಸ್ಕರ, ಸಮಾಜದಲ್ಲಿ ಒಂದು ಶಾಂತಿಯನ್ನು ನೆಲೆಸಲಿಕ್ಕೋಸ್ಕರ ಅವರು ಅಂತಹ ದೈವಿಕ ಶಕ್ತಿಯನ್ನು ಅವರು ಬಳಸ್ಕೊಂಡಿದ್ರೆ ಹೊರತು ಅವರು ಯಾರೂ ಕೂಡ ವಾಮ ಮಾರ್ಗದಲ್ಲಿ ಇಂತಹ ವಾಮಾಚಾರಗಳನ್ನಾಗಲಿ ವಶೀಕರಣ ಆಗಲಿ ಮಾಡಿಲ್ಲ, ಮಾಡೋದು ಇಲ್ಲ ಅವರು. ಯಾಕೆ ಅಂತಂದರೆ ಈ ದೈವಿಕ ಶಕ್ತಿ ಏನಾದರೂ ಬಳಕೆ ಮಾಡಿಕೊಳ್ಳುವಂತಹ ಕರಗತ ಯಾರಿಗಾದ್ರೂ ಆಧ್ಯಾತ್ಮಿಕ ಆ ಆ ಜ್ಞಾನಿಗಳಿಗೆ ಲಭಿಸಿದೆ ಅಂತಂದರೆ ಅವರು ಅಂತಹ ದೈವಿಕ ವಿದ್ಯೆಯನ್ನು ಅವರು ಹೊಟ್ಟೆಪಾಡಿಗೋಸ್ಕರ, ಕ್ಷುಲ್ಲಕ ಕಾರಣಕ್ಕೋಸ್ಕರ, ಈ ವಶೀಕರಣಕ್ಕೋಸ್ಕರ ಉಪಯೋಗಿಸೋದಿಲ್ಲ. ಉಪಯೋಗಿಸೋರು ಜ್ಞಾನಿಗಳಲ್ಲ. ಜ್ಞಾನವಂತರು ಯಾರೂ ಕೂಡ ತಮ್ಮ ಜ್ಞಾನವನ್ನು ವಾಮ ಮಾರ್ಗಕ್ಕೆ ಉಪಯೋಗಿಸೋದಿಲ್ಲ. ಅವರು ಯಾವುದಕ್ಕೆ ಉಪಯೋಗಿಸ್ತಾರೆ ಅಂತಂದರೆ ಸಮಾಜ ಉದ್ಧಾರಕ್ಕೋಸ್ಕರ, ಸಮಾಜ ಕಲ್ಯಾಣಕ್ಕೋಸ್ಕರ, ಜನ ಕಲ್ಯಾಣಕ್ಕೋಸ್ಕರ, ಲೋಕ ಕಲ್ಯಾಣಕ್ಕೋಸ್ಕರ ಉಪಯೋಗಿಸ್ತಾರೆ ಹೊರತು ಅಂತಹ ವಿದ್ಯೆ ಕರಗತ ಉಳ್ಳವರು ಇವತ್ತು ಯಾರೂ ಇಲ್ಲ. ಅವರು ಯಾರನ್ನು ಕೂಡ ನಾವು ಕೆಟ್ಟ ಮಾರ್ಗದಲ್ಲಿ ಉಪಯೋಗಿಸ್ಕೊಳ್ಳೋಕ್ಕಾಗೋದಿಲ್ಲ. ಯಾರು ಅಲ್ಪಜ್ಞಾನಿಗಳಿದ್ದಾರೆ, ಯಾರು ದುಡಿದು ತಿನ್ನಲಿಕ್ಕಾಗೋದಿಲ್ಲ, ಯಾರು ಯಾರನ್ನು ಯಾಮಾರಿಸಿ ನಾವು ಜೀವನ ಮಾಡಬೇಕು ಅನ್ನುವಂಥದ್ದಿರ್ತಾರೆ, ಅಂತಹ ಕುತಂತ್ರ ಗುರುಗಳು ಅಥವಾ ಅಂಥ ಕುತಂತ್ರ ವಿದ್ಯೆ ಇರ್ತಕ್ಕಂಥವ್ರು ಈ ವಶೀಕರಣ, ಈ ವಶ್ಯ ಅನ್ನುವಂಥದ್ದನ್ನು ಕೆಲವರು ಉಪಯೋಗಿಸ್ತಾರೆ. ಆದರೆ ಅವ್ರು ಏನೇ ಆದ್ರೂ ಕೂಡ ಈ ಭೌತಿಕ ವಸ್ತುಗಳನ್ನು ಆಕರ್ಷಣೆ ಮಾಡ್ತೀವಿ. ಈಗ ಒಂದು ಉದಾಹರಣೆಗೆ ಒಬ್ಬ ಹುಡುಗ ಇರ್ತಾನೆ, ಆ ಹುಡುಗ ಹೋಗ್ತಾನೆ. ಹುಡುಗ ಹೋಗ್ಬಿಟ್ಟು, ಗುರುಗಳೇ ನಾನೊಂದು ಹುಡುಗಿನ ಪ್ರೀತಿ ಮಾಡಿದ್ದೀನಿ, ಆ ಹುಡುಗಿ ನನ್ನವಳು ಆಗಬೇಕು, ಎಷ್ಟು ಕೊಡಬೇಕು ಹೇಳಿ, ವಶೀಕರಣ ಆಗಬೇಕು. ಅವ ಗುರುಗಳು ಹೇಳಿ, ನೀನೇನೂ ಯೋಚನೆ ಮಾಡಬೇಡ ಮಗನೇ, ಆ ಹುಡುಗಿ ನಿನ್ನವಳಾಗಬೇಕು ಅಷ್ಟೇ ತಾನೇ, ಕೊಡು ದುಡ್ಡು ಒಂದಷ್ಟು, ನಾನು ಒಂದಷ್ಟು ಕುಂಬಳಕಾಯಿ ಮಾಡಿಕೊಡ್ತೀನಿ, ಒಂದಷ್ಟು ಯಂತ್ರಗಳ್ನ ಕೊಡ್ತೀನಿ, ಅದನ್ನು ನೀನು ತೊಗೊಂಡೋಗಿ ನೀನು ಪೂಜೆ ಮಾಡು ಮನೆಯಲ್ಲಿ, ಆ ಹುಡುಗಿ ನಿನ್ನವಳಾಗ್ತಾಳೆ. ಇದು ಸಾಧ್ಯನಾ? ಇದು ಕಾನೂನಲ್ಲಿಯೂ ಕೂಡ ದೋಷನೇ, ಆಧ್ಯಾತ್ಮಿಕದಲ್ಲೂ ಕೂಡ ಇದು ದೋಷನೇ. ಇದು ಇನ್ನೊಂದು ಮಹಿಳೆಯನ್ನು ಅಥವಾ ಇನ್ನೊಂದು ಹೆಣ್ಣು ಮಗಳನ್ನು ನಾನು ಬಲಾತ್ಕಾರವಾಗಿ ನಿನ್ನವಳಾಗಿ ಮಾಡಿಕೊಡ್ತೀನಿ ಅನ್ನುವಂಥದ್ದು ಇದೆಯಲ್ಲ, ಇದು ಅಪರಾಧ ಕೃತ್ಯ. ಈ ಅಪರಾಧ ಕೃತ್ಯ ಈಗ ನಾವು ನಿಮ್ಗೆ ಹೇಳಿಬಿಟ್ರೆ, ಹೇ ನೀನು ಆ ಹುಡುಗಿನ ಮದುವೆ ಮಾಡ್ಕೊಡ್ತೀಯಾ, ನೀನು ಆಗ್ಬಿಟ್ಟಿದ್ಯಾ ಬಿಡು, ನಿನ್ಗೆ ಏನಾರ ಮಾಡ್ತೀನಿ, ನಿನ್ಗೆ ಸಪೋರ್ಟ್ ಕೊಟ್ಬಿಡು, ನಿನ್ಗೆ ಸಪೋರ್ಟ್ ಆ ಹುಡುಗಿನ ಹೊತ್ಕೊಂಡು ಹೋಗ್ಬಿಡು ಅಂತ ಹೇಳೋದೂ ಕೂಡ ಅಪರಾಧನೇ, ಇದು ಬಲಾತ್ಕಾರನೇ. ಅದರಿಂದ ನಮ್ಮ ಶರಣರು ಈ ವಶೀಕರಣ ಅನ್ನುವಂತಹ ವಿಚಾರ ಬಂದಾಗ BASAVANNA ನವರು ಒಂದು ವಚನ ನನಗೆ ನೆನಪು ಬರ್ತದೆ. BASAVANNA ನವರು ಒಂದು ಈ ವಶೀಕರಣ, ಈ ವಾಮಮಾರ್ಗ ಅನ್ನುವಂಥದ್ದನ್ನು ಕೆಲವು ವಚನಗಳಲ್ಲಿ ಅಲ್ಲಲ್ಲೇ ಉಲ್ಲೇಖ ಮಾಡ್ತಾರೆ. ಅವರಂತೂ ಈ ವಾಮಮಾರ್ಗವನ್ನು, ಈ ವ ಈ ತಾಯ್ತಗಳನ್ನು ಮಂತ್ರಿಸಿ ಕೊಡುವಂಥದ್ದನ್ನು ಇವ್ಯಾವನ್ನು ಕೂಡ ನಮ್ಮ ಶರಣರು ಎಲ್ಲೂ ಕೂಡ ಒಪ್ಪೋದಿಲ್ಲ. ಇನ್ನು ನಮ್ಮ ಶರಣರು ಈ ದಿನ ಈ ದಿನ ಚೆನ್ನಾಗಿಲ್ಲ, ಆ ದಿನ ಚೆನ್ನಾಗಿಲ್ಲ, ರಾಹುಕಾಲ, ಗುಳಿಯ ಕಾಲ, ಯಮಗಂಡ ಕಾಲ, ಆಷಾಢ ಮಾಸ, ಇವು ಯಾವನ್ನೂ ಕೂಡ ನಮ್ಮ ಶರಣರು ಒಪ್ಪೋದಿಲ್ಲ. ಯಾಕೆ ಅಂತಂದರೆ ದೈವ ನಿರ್ಮಾಣ ಮಾಡಿರ್ತಕ್ಕಂಥ ಒಂದೊಂದು ಗಳಿಗೆಯೂ ಸಹ ಪವಿತ್ರವಾದ್ದು. ಹೆಂಗೆ ಪವಿತ್ರ ಅಂತಂತಂದರೆ, ಈ ಗಳಿಗೆಯಲ್ಲಿ ನಾವು ಈ ಕ್ಷಣ ಬದುಕಿದ್ದೀವಿ ಅಂತಂದರೆ ಅದು ಪಾಪನ ಪುಣ್ಯನ? ಈ ಕ್ಷಣ ನಾವು ಬದುಕಿದ್ದೀವಿ ಅಂತಂದರೆ ಇದಕ್ಕೂ ಅಂತ ಪವಿತ್ರವಾದಂತಹ ಕಾಲ ಯಾವುದು ನಮಗೆ? ಯಾಕೆ ಅಂದರೆ ನಾನು ಉಸಿರಾಡ್ತಾ ಇದ್ದೀನಿ, ನಾನು ಈ ಕ್ಷಣದಲ್ಲಿ ಬದುಕಿದ್ದೀನಿ, ಇದು ನನಗೆ ಪವಿತ್ರವಾದಂತಹ ಕ್ಷಣ ಇದು. ಯಾಕೆ ನಾನು ಬದುಕಿದ್ದೀನಿ? ನಾನು ಬದುಕಿರೋದಕ್ಕೂ ಅಂತ ಹೆಚ್ಚುಗಾರಿಕೆ ಏನಿದೆ? ನಾನು ಬದುಕಿರುವಂತಹ ಈ ಒಂದು ಪವಿತ್ರ ಕಾಲ, ಈ ಪುಣ್ಯಕಾಲವನ್ನು, ಈ ಕಾಲ ಸರಿ ಇಲ್ಲ, ಇದು ಯಮಗಂಡ ಕಾಲ, ಇದು ರಾವು ಕಾಲ, ಇದು ಗುಳಿಗೆ ಕಾಲ, ಇದು ಕೆಟ್ಟ ಕಾಲ ಅಂದರೆ ನಾನು ಕೆಟ್ಟ ಕಾಲದಲ್ಲಿ ಬದುಕಿದ್ದೀನ ಅಂದರೆ ನಾನು ಬದುಕಿರೋ ಅಂಥದ್ದೇ ಕೆಟ್ಟದ? ನೋಡಿ, ಎಷ್ಟು ನಾವು ಈ ಪರಮಾತ್ಮ ನಿರಾಕಾರ ಶಿವ ನಿರ್ಮಾಣ ಮಾಡಿರ್ತಕ್ಕಂಥ ಈ ಜಗತ್ತಲ್ಲಿ ನಾವು ತಪ್ಪು ಹುಡುಕ್ತೀವಿ ಅಂತಂದರೆ ನಾವು ಅಷ್ಟೊಂದು ಬುದ್ಧಿವಂತರ? ಏನು ದೇವರು ಮಾಡಿರ್ತಕ್ಕಂಥ, ದೇವರು ನಿರ್ಮಾಣ ಮಾಡಿರ್ತಕ್ಕಂಥ ಡೇ ಆ್ಯಂಡ್ ನೈಟ್, ದಿನ ಮತ್ತು ಹಗಲಲ್ಲಿ ನಾವು ದೋಷ ಹುಡುಕ್ತೀವಿ ಅಂತಂದರೆ ಮಾನವನಿಗೆ ಅಷ್ಟೊಂದು ಶಕ್ತಿ ಇದೆಯಾ? ದೇವರು ಮಾಡಿರುವಂತಹ ಈ ಜೀವ ಜಗತ್ತಿನಲ್ಲಿ, ಈ ಬ್ರಹ್ಮಾಂಡದಲ್ಲಿ, ಈ ಸೃಷ್ಟಿಯ ರಹಸ್ಯದಲ್ಲಿ ನಾವು ತಪ್ಪುಗಳನ್ನು ಹುಡುಕುವಷ್ಟು ಲೆವೆಲ್ಗೆ ನಾವು ನಮ್ಮ ಬುದ್ಧಿಶಕ್ತಿ ಇದೆಯಾ? ಆದ್ದರಿಂದ ಬಂಧುಗಳೇ, ನಮ್ಮ ಶರಣರು ಹೇಳ್ತಾರೆ, ಇವ್ಯಾವು ನಂಬೇಡಿ. ನೀವು ಪರಮಾತ್ಮನನ್ನು ವಶಪಡಿಸ್ಕೊಳ್ಳಬೇಕಾದ್ರೆ ನೀವು ಆ ಪರಮಾತ್ಮ ಶಿವನನ್ನು ವಶಪಡಿಸ್ಕೊಳ್ಳೋದ್ರ ಬಗ್ಗೆ ನಿಮ್ಮ ಹೋರಾಟ ಇರಲಿ, ನಿಮ್ಮ ನಿಮ್ಮ ನಾಡಿ ಮಿಡಿತ ಇರಲಿ, ನಿಮ್ಮ ಸಂಕಲ್ಪ ಇರಲಿ, ನಿಮ್ಮ ಎಲ್ಲ ಪ್ರಯತ್ನಗಳು, ನಿಮ್ಮ ಆಧ್ಯಾತ್ಮಿಕ ಪ್ರಯತ್ನಗಳು ನಿಮ್ಮ ಆತ್ಮೋದ್ಧಾರದ ಕಡೆ ಇರಲಿ, ಆ ಪರಮಾತ್ಮನನ್ನು ನೀವು ಪಡ್ಕೊಳ್ಳೋದ್ರ ಕಡೆ ಇರಲಿ. ಒಂದು ಕಡೆ BASAVANNA ರು ಹೇಳ್ತಾರೆ, ವಶ್ಯವ ಬಲ್ಲೆ ಹೆಂಬಿರಯ್ಯ, ಈ ವಶೀಕರಣವ ಬಲ್ಲೆ ಹೆಂಬಿರಯ್ಯ, ಬುದ್ಧಿಯ ನರಿಯದ ಮನುಜರು ಕೇಳಿರಯ್ಯ, ಇವು ವಶ್ಯವ ಬಲ್ಲೆವೆಂದು ಹೇಳುವಿರಲ್ಲವಯ್ಯ, ಬುದ್ಧಿಯ ನರಿಯದ ಮನುಜರು ಕೇಳಿರಯ್ಯ. ಈ ವಶೀಕರಣ ಯಾವುದೆಂದು ನಾವು ಹೇಳ್ತೀವಿ ಕೇಳಿ. ಏ ಮರುಳು ಮಾನವರೇ, ವಶ್ಯ ಅನ್ನುವಂಥದ್ದು ವಶೀಕರಣ ಅಂಥದ್ದು ನಿಮಗೆ ಗೊತ್ತಿಲ್ಲ ಮರುಳು ಮಾನವರ. ವಶೀಕರಣ ಯಾವುದು ಅನ್ನುವಂಥದ್ದನ್ನು ನಾನು ಹೇಳ್ತೀನಿ ಕೇಳ್ರಿ ಅಂತ ಹೇಳಿ BASAVANNA ರು ಹೇಳ್ತಾರೆ. ಎಲೆ ಗಾವಿಲ ಮನುಜರಿರ, ಏ ಗಾವಿಲ ಮನುಜರಿರ. ಯಾವುದು ವಶೀಕರಣ ಅಂತಂದರೆ ಓಂ ನಮಃ ಶಿವಾಯ ಅನ್ನುವಂತಹ ಮಂತ್ರ ಇದೆಯಲ್ಲ, ಓಂ ನಮಃ ಶಿವಾಯ ಮಂತ್ರವನ್ನು ನೀವು ಸಿದ್ಧಿ ಪಡ್ಕೊಂಡಿದ್ದರೆ, ಓಂ ನಮಃ ಶಿವಾಯದ ಮಂತ್ರ ಸಿದ್ಧಿ ನಿಮಗಾಗಿದ್ದರೆ, ಆ ಓಂ ನಮಃ ಶಿವಾಯ ಮಂತ್ರ ಸಿದ್ಧಿಯ ಸಹಾಯದಿಂದ ಆ ಆ ಶಕ್ತಿಯಿಂದ ನೀವು ಒಬ್ಬಿಬ್ಬರನ್ನಲ್ಲ, ಇಡೀ ಜನವನ್ನೇ ನೀವು ವಶೀಕರಣ ಮಾಡ್ಕೊಳ್ತೀರಾ. ಸರ್ವ ಜನ ವಶ್ಯ ಕೂಡಲ ಸಂಗಮ ದೇವ ಅಂತಾರೆ. ನೀವು ಇಡೀ ಜಗತ್ತನ್ನೇ ವಶೀಕರಣ ಮಾಡ್ಕೊಳ್ತೀರಾ, ಸರ್ವ ಜನವನ್ನೇ ವಶೀಕರಣ ಮಾಡ್ಕೊಳ್ತೀರಾ. ನೀವು ಯಾರ ಒಬ್ಬಿಬ್ಬರನ್ನಲ್ಲ, ಯಾವುದೋ ಒಂದು ಹುಡುಗನ್ನೋ ಹುಡುಗಿನೋ ಯಾರ್ದೋ ಒಂದು ಹೆಣ್ಣೋ ಒನ್ನೋ ಮಣ್ಣೋ ಭೌತಿಕ ಜಗತ್ತಿನ ವಸ್ತುಗಳಲ್ಲಪ್ಪ. ಈ ಓಂ ನಮಃ ಶಿವಾಯ ಅನ್ನುವಂತಹ ಈ ಮೂಲ ಮಂತ್ರ, ಈ ಬೀಜಾಕ್ಷರ ಮಂತ್ರ ಇದೆಯಲ್ಲ, ಈ ಬೀಜಾಕ್ಷರದ ಮಂತ್ರವನ್ನು ನೀವು ಫಸ್ಟ್ ವಶೀಕರಣ ಮಾಡಿಕೋ, ಅದನ್ನು ಸಿದ್ಧಿ ಪಡ್ಕೋ. ಆ ವಶೀಕರಣ ಮಾಡ್ಕೊಂಡ ಮೇಲೆ ನೀನು ನೋಡು, ಒಬ್ಬಿಬ್ಬರೇನು ಇಡೀ ನಿನ್ನ ಸರ್ವ ಜನ ಸರ್ವ ಜಗತ್ತೇ ನಿನಗೆ ವಶೀಕರಣ ಆಗುತ್ತೆ. ಎಷ್ಟು ಚೆನ್ನಾಗಿದೆಯಲ್ವ? ಅದರಿಂದ ವಶೀಕರಣ ಅಂತಕ್ಕಂಥದ್ದು ಅದು ಕ್ರಿಮಿನಲ್ಲು, ಅದು ಕ್ರೈಮು.